ಏ, ಇದು ಯಾರು?
ಕರೆಕ್ಟ್ ಹೇಳ್ರಿ ಈಗ, ಈಗ ಕರೆಕ್ಟ್ ಹೇಳ್ರಿ, ಯಾರು ಒದ್ರು?
ಟೀಚರ್, ನಾನ್ ನಾನ್ ಹೇಳಿದ್ನಲ್ರಿ.
ಏ ಏ ಕಾಜಾ ಅದಾನ.
ಒದ್ದಿಯೋ ಇಲ್ಲ ಅಟ್ಟ ಹೇಳು.
ಏ
ಒದ್ದಿ ಒಪ್ಕೊಂತೀನ್ರಿ, ಒದ್ದಿ.
ಮತ್ತೆ ಇಲ್ಲತ್ ಯಾಕಂದಿಪ್ಪ?
ಟೀಚರ್ ಹೋಟ ಟೀಚರ್ ಹೋಟರ್ ಸರ್ಕಲ್
ಅಲ್ರಿ.
ಇಲ್ಲಿ
ಕಾಜಾ ಅದಾನ ಅಂತ ಓಟ್ ಯಾರು ಹಾಕ್ತೀರಪ್ಪ? ಕೈ ಎತ್ತಿ ಮ್ಯಾಗ.
ಮೊದ್ಲು ಮತ್ತ ಅವ ಇವ ಹೇಳ್ದಾಗ ನೀವು ಸುಮ್ಮ ಯಾಕೆ ಕುಂತ್ರಿ?
ಕಾಜಾ ಅದಾನ ಅಂತಂದು. ಕಾಜಾ ಓಟ್ ಯಾರು ಹಾಕ್ತೀರಿ?
ಏಯ್ ಸುಮ್ಮಿರ, ಮೊದ್ಲು ಇವ ಹೇಳಿದ್ನ ಒದ್ದಾನ, ಸುಮ್ಮ ಯಾಕೆ ಕುಂತ್ರಿ ಎಲ್ಲಾರು? ಅವ ಇಲ್ಲಂದ ಸುಮ್ಮ ಯಾಕೆ ಕುಂತ್ರಿ?
ಏನ್ರಿ? ನಾ ಹೇಳನಲ್ರಿ ಓದ್ತಾನಂತಂದ್ರಿ.
ಹೇಳಿಲ್ಲ.
ಅವ ಹೇಳ್ಯಾನ್ರಿ ಮತ್ತೆ ಸುಮ್ಮನೆ.
ಸುಮ್ ಇವ ಹೇಳಿದ್ನ, ಅವ ಒದ್ದಾನಂತಂದ, ಇವ ಇಲ್ಲ ಅಂದ, ನೀವೆಲ್ಲರೂ ಸುಮ್ ಕುಂತ್ರಿ ಯಾಕ?
ಹ್ಞೂನ್ರಿ.
ಏನಂತ ಹೇಳಿದ್ನ? ನೀ ಅಂದ್ಯಾ?
ಕಾಜಾ
ನೀ ಒಬ್ಬನ ಅಂದಿ, ನೀವೆಲ್ಲರೂ ಅಂದಿಲ್ಲ ಯಾಕ?
ಬರೇ ಬರ್ಯಾಕ ನಾವ್ ಪೆನಿ ಕಡಿ ಪೆನಿ ಕಡಿ ಸ್ವಿಚ್.
ಗೆಳೆಯಾಗ ಮುಚ್ಚಿಟ್ಕೊಂತೀರಿ ನೀವು.
ಟೀಚರ್, ಇವಂಗ
ಈಗ ಹೇಳೋದಲ್ಲ, ಅವಾಗ ಹೇಳ್ಬೇಕಾಗಿತ್ತು. ಅಂದ್ರೆ ಗೆಳೆಯಂದ್ ಮುಚ್ಚಿಟ್ಕೊಂತೀರಾ?
ಟೀಚರ್, ಇವಂದ ತಪ್ಪ ಐತ್ರಿ ಅದು.
ಏ ನಾ ಯಾವ ಮಾಡಿಲ್ಲ.
ಹಾ, ಗೆಳೆಯಂದ್ ಮುಚ್ಚಿಟ್ಕೊಂತಿ. ಏ ಸಮರ್ಥ, ಇಲ್ಲಿ ಎದ್ದಿಂದ್ರಿ ಇಲ್ಲಿ ಅವಂಗೊಬ್ಬಂಗ ಶೇಕ್ ಹ್ಯಾಂಡ್ ಕೊಡಂತ ತೊಂಬ ತೊ ಇಲ್ಲಿ ಹಿಡೀಲಿ ಹಿಡೀಲಿ
ಸೆಕೆಂಡ್. ಸಮರ್ಥಿಗೆ ಸೆಕೆಂಡ್ ಬರ್ತಿದೆ, ಎಲ್ಲರೂ ಚಪ್ಪಾಳೆ ಹೊಡ್ರಿ.
ಹಿಡೀಲಿ, ಬಾರ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಎದ್ದು ಬಾ ಇಲ್ಲಿ, ಈ ಕಡೆ ಬಾ, ತೊಂಬ ಕೈ ತೊಂಬ ಇಲ್ಲಿ.
Tap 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 tap
ನೋಡು ಎಷ್ಟು ಪ್ರಾಮಾಣಿಕವಾಗಿ ಗೆಳೆಯನ ಇದು ಮಾಡ್ಯಾನ.
tap tap ಅನ್ಸರಿ.
ಹಾ, ನಿಂದೈತೆ ತಡಿ ವ್ಯವಸ್ಥೆ ನಿಂದು. ನೀ ಬಾ, ಎದ್ದು ಬಾ ಇಲ್ಲಿ, ಎದ್ದು ಬಾ.
ಪ್ರಭು
ಎದ್ರ ಸಲುವಾಗಿ ಒದ್ದಿ ಅವಂಗ?
ಟೀಚರ್, ನಾನು ಇವ ಹನುಮಂತ ಐತಲ್ರಿ.
ಒದಿಬಾರ್ದು, ಸಾರಿ ಕೇಳು.
ಸರಿ.
ಹಾ, ನೀ ಬಾ ಇಲ್ಲಿ. ಈ ಎದ್ರ ಸಲುವಾಗಿ ಓದಿ ಓದಿತಾನವ? ನೀ ಏನ್ ಕಿಟಿ ಮಾಡಿದಿ?
ಅರೆ, ಇದು ಅವನ ಜೊತೆ ಬಿಗ್ ಬಾಸ್ನಾಗ ಬಿಗ್ ಬಾಸ್ ಮಾತಾಡಕತ್ತೀನ, ಅವನು ಮಾತಾಡಕತ್ತೀನಿ
ಬಿಗ್ ಬಾಸ್ ಸುದ್ದಿ ಇದಕ್ಕೆ ಬಂತು ಅಭ್ಯಾಸ ಮಾಡೋ ಮುಂದೆ. ಅವ ಶಗಣಿ ಕಿತ್ತ ನೀನು ನೀ ಹಗರ್ ನೀ ಹಗರದಿ ನೀ ನೀನು ಹಗರದಿ ನೀ.
ನಾ ಬಿಗ್ ಬಾಸ್.
ಹಾ, ಎಂತಾರೋ ಇದೊಂದು. ಹಾ, ಏ ಬಾಬು, ನೀ ಏನ್ ಮಾಡ್ತಿಲ್ಲ?
ಇವ ಬಾಬು ಕೂತ್ ನಗ್ತಾನ ನೋಡ್ರಿ ಇವ.
ನೀ ಏನ್ ಮಾಡ್ತಿ? ಎದ್ದಿಳಿ, ಎದ್ದೇಳಿಲಿ, ಎದ್ದೇಳಿಲಿ.
ಬರ್ಯಾಕತ್ತೀನ್ರಿ.
ನೀ ಪಾವ್ ಕೆ ಜಿನ ಹೆಚ್ಚಕ್ಕಿ ಇಲ್ಲಿನ.
ಟೀಚರ್ ಮಕ್ಕೊಂಡಾಗ.
ಎದ್ದಿದ್ರಿಲೆ, ಎದ್ದಿದ್ರು, ಎದ್ದಿದ್ರಿಲೆ, ಹೆಚ್ಚಕ್ಕಿಲ್ಲ, ಹೆಚ್ಚಕ್ಕಿಲ್ಲ, ಪಾವ್ ಕೆ ಜಿ ಹೆಚ್ಚಕ್ಕಿಲ್ಲ, ಹ್ಞೂ ಹೆಚ್ಚಕ್ಕಿಲ್ಲ ಒಳ.
ಅನ್ರಿ.
ಹ್ಞೂ, ಯಾವಾಗ ಯಾವಾಗ ಹೆಚ್ಚಕ್ಕಿ? ಹ್ಞೂ, ಇನ್ನ ಇನ್ನ
ಏ ಮಲ್ಲ, ನೀ ಸುಮ್ ಕೂತ್ ಬಿಡ್ಲೆ ಮತ್ತೆ ಏನೋ
ಆಗಳ ಇವ್ರ ಅಪ್ಪಾರ್ ಬಂದಿದ್ರಿ.
ಎದ್ರ ಸಲುವಾಗಿ
ಬಂದಿದ್ರಿಲ್ರಿ.
ಎದ್ರ ಸಲುವಾಗಿ ಬಂದಿದ್ರು?
ಇಲ್ಲ, ಅವ್ರು ಪಂಚಾಯ್ತಿ ಹೋಗಿದ್ರಿ.
ಹ್ಞೂ, ಇನ್ನು ಆರನೇತ್ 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 ಸ್ವಲ್ಪ ಆರನೇ ತಗತಿ ಕಾಣ್ತೀಯ. ಹಾಂ,
ಟೀಚರ್ ಒಣೆತ್ರಿ.
ಯಾವಾಗಲೂ ನೋಡಿಲೆ, ಸತ್ಯದ ಕಡೆ, ಸತ್ಯಕ್ಕ ಯಾವಾಗಲೂ ಬೆಲೆ ಕೊಡಬೇಕು.
ಸತ್ಯದ ಕಡೆ ತಲೆಬಾಗಿರಿ.
ಯಾರೇ ಇರಲಿ ಅವರು, ಗೆಳೆಯ ಇರಲಿ, ತಂದೆ ತಾಯಿ ಇರಲಿ, ಬೇಕಾದಿರ್ಲಿ, ಸತ್ಯಕ್ಕ ಬೆಲೆ ಕೊಡಬೇಕು ಹನುಮಂತ. ಅಂದ್ರೆ ಖಾಜಾಗ ಮತ್ತೆ ಏನ್ರ ಇದು ಮಾಡಿದ್ರೆ ಇಕ್ಕಟ್ಟು ಬಡದಂದ್ರೆ ಅದು ಅಂಜಿಕೆ ಅವಂಗ. ಅವ ಸಿದ್ಧಾರ್ಥ ಅಲ್ಲೇ ಬಾಜಿ ಕೂತಾನ, ಅವನು ಹೇಳವಲ್ಲ,
ನಾ ಬೋರ್ದ ಬಂದ್ರಿ.
ಎಲ್ಲ ಗೊತ್ತೈತೆ ಸುಮ್ಮೀರು. ಹ್ಞೂ, ಈಗೇನು ಬಿಗ್ ಬಾಸ್ ಸುದ್ದಿ ತೆಗಿತೀರಾ ಬರೀತೀರಾ ಪಕ್ಕ?
ಬರೀ.
ಹಾಂ, ಬರೀರಿ. ಹಂಗ ಇವ್ರು ಏನು ಮಾಡತ್ತಾರ ಇವರು?